ಟೀಸರ್ ನೋಡಿದಾಗ ಅನಿಸೋದು ಕೇಸು ತುಂಬ ಗಂಭೀರವಾದ ಕೇಸ ಹ್ಯಾಂಡ್ಲ್ ಮಾಡಿದ್ದಾರೆ ರುದ್ರ ಅಂತ ಈ ಸಿನಿಮಾದಲ್ಲಿ ನಾನು ಪಾತ್ರ ಮಾಡಿದ್ದೀನಿ ನನಗೆ ಈಗಲೇ ಅನ್ನಿಸ್ತಾ ಇದೆ ಪೂರ್ತಿ ಸಿನಿಮಾ ನೋಡಿಲ್ಲ ಬಟ್ ಟೀಸರ್ ನೋಡಿದ ಮೇಲೆ ಅನ್ನಿಸ್ತಾ ಇದೆ ಈ ಕೇಸನ್ನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ ರುದ್ರ ಸೊ ಗುಡ್ ಸೊ ಮುಂದೆ ಹಲವಾರು ಕೇಸುಗಳು ನಮ್ಮ ಹತ್ರ ಇದೆ ಡಿಪಾರ್ಟ್ಮೆಂಟಲ್ಲಿದೆ ಅದನ್ನು ಅವರ ಹ್ಯಾಂಡಲ್ ಮಾಡಬೇಕು ಅಂತ ಕೇಳ್ಕೊತೀನಿ ಸೊ ಆಲ್ ದಿ ಬೆಸ್ಟ್ ಇದೇ ಸೀರೀಸ್ ರುದ್ರ ಗರ್ಡ ಪುರಾಣ ಅಂತ ಇಟ್ಟಿದ್ದಾರೆ ಸೊ ಬೇಕಾಷ್ಟು ಕೇಸ್ಗಳಿದೆ ಮುಂದೆ ಇದೇ ಥರ ಸೀರೀಸ್ ಆಫ್ ಕೇಸಸ್ ಹ್ಯಾಂಡಲ್ ಮಾಡಲಿ ಸಕ್ಸಸ್ ಆಗಲಿ ಅಂತ ಕೇಳ್ಕೊತೀನಿ ಆಲ್ ದಿ ಬೆಸ್ಟ್ ಆಲ್ ದಿ ಬೆಸ್ಟ್ ಈ ಪಿಕ್ಚರ್ ಟೀಚರ್ ನೋಡಿದರೆ ಒಂದು ಮಾಸ್ ಪಕ್ಕಾ ಮಾಸ್ ಆ್ಯಕ್ಷನ್ ಪಿಕ್ಚರ್ ಥರ ಇದೆ ಬಟ್ ಅದು ಮಾತ್ರ ಅಲ್ಲ ಯಾಕೆಂದರೆ ನಾನು ಈ ಪಿಕ್ಚರಿಗೆ ತುಂಬ ವರ್ಕ್ ಮಾಡಿದ್ದೇನೆ ಅದು ಅದರ ಸೀಕ್ರೆಟ್ ರಿವೀಲ್ ಆಗ್ತಾ ಇಲ್ಲ ಟೀಸರಲ್ಲಿ ತುಂಬ ಸಸ್ಪೆನ್ಸ್ ಆಗಿದೆ ಪಿಕ್ಚರು ಡೆಫಿನೆಟ್ಲಿ ಇಟ್ ವಿಲ್ ಬಿ ಎ ವೆರಿ ಗುಡ್ ಪಿಕ್ಚರ್ ಫಾರ್ ಯು ಯುವಜಿ ಆ್ಯಂಡ್ ಈವನ್ ಫಾರ್ ನಮ್ಮ ಡೈರೆಕ್ಟರ್ ಅವರು ನಂದೀಶ್ ಫಸ್ಟ್ ಪಿಕ್ಚರ್ ಡೆಫಿನೆಟ್ಲಿ ಅದೊಂದು ಒಳ್ಳೆ ಪಿಕ್ಚರ್ ಆಗಬೇಕು ಅಂತ ಸೆಕೆಂಡಾ ಹಾಂ ಆಯ್ತು ಸೆಕೆಂಡ್ ಅಂತೆ ಬಟ್ ಫಸ್ಟ್ ಆ್ಯಂಡ್ ಸೆಕೆಂಡ್ ಆ್ಯಂಡ್ ಥರ್ಡ್ ಆಲ್ ಈಕ್ವಲ್ ಬಟ್ ಈಸ್ ವರ್ಕ್ ವಿತ್ ದ ವೆರಿ ಹಾರ್ಡ್ ಭಾಳ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಪಿಕ್ಚರ್ ತೆಗ್ದಿದ್ದಾರೆ ಪ್ರೊಡ್ಯೂಸರಿಗೆ ಫಸ್ಟ್ ಪಿಕ್ಚರ್ ಅಂತ ಕಾಣುತ್ತೆ ಹೌದು ಐ ವಿಶ್ ಅಶ್ವಿನಿ ಪ್ರೊಡಕ್ಷನ್ ಹೌಸ್ ವೆರಿ ಗುಡ್ ಲಕ್ ಒಳ್ಳೆ ಪಿಕ್ಚರ್ ಮಾಡಬೇಕು ಒಳ್ಳೆ ಒಳ್ಳೆ ಆರ್ಟಿಸ್ಟನ್ನು ಇಂಟ್ರೊಡ್ಯೂಸ್ ಮಾಡಬೇಕು ಹಾಗೇ ನಮ್ಮ ಈ ಪಿಕ್ಚರ್ ನಾನು ಮಾಡಬೇಕಾದ್ರೆ ಒಂದು ರೀಸನ್ ಇರುತ್ತೆ ಯಾವುದಕ್ಕೂ ನಾನು ಮತ್ತು ಜಾಕಬ್ ಸರ್ ತೆಲುಗಲ್ಲಿ ಒಂದು ವೆಬ್ ಸಿರೀಸ್ ಮಾಡಿದ್ದೀವಿ ನೈನ್ ಅವರ್ಸ್ ಅಂತ ಸೊ ಅಲ್ಲಿ ಪರಿಚಯ ಆಗಿ ಹಾಗೆ ನಂದೀಶ್ ಅವರು ಅಲ್ಲೇ ಪರಿಚಯ ಆಗಿ ನನಗೆ ಒಂದು ಕನ್ನಡ ಪಿಕ್ಚರ್ ನೀವು ನೆಗೆಟಿವ್ ರೋಲ್ ಮಾಡಬೇಕು ಒಳ್ಳೆ ರೋಲ್ ಅಂತೇಳಿ ಎಕ್ಸ್ಪ್ಲೈನ್ ಮಾಡಿದರು ಲಾಂಗ್ ಬ್ಯಾಕ್ ನಾನು ಎಗ್ರಿ ಮಾಡಿದ್ದೀನಿ ಸೊ ಪಿಕ್ಚರಲ್ಲಿ ಡೆಫಿನೆಟ್ ಮ್ಯೂಸಿಕ್ಕು ಚೆನ್ನಾಗಿದೆ ಆ್ಯಕ್ಷನ್ ಚೆನ್ನಾಗಿದೆ ಬಟ್ ಸಸ್ಪೆನ್ಸು ಚೆನ್ನಾಗಿದೆ ಪಿಕ್ಚರಲ್ಲಿ ಡಿಫ್ರೆಂಟ್ ಸ್ಟೋರಿ ಡಿಫ್ರೆಂಟ್ ಲೊಕೇಶನಲ್ಲಿ ಶೂಟ್ ಮಾಡಿದ್ದಾರೆ ಈ ಪಿಕ್ಚರನ್ನು ಒಳ್ಳೆಯ ಒಳ್ಳೆ ಇಂಟ್ರೆಸ್ಟಲ್ಲಿ ಮಾಡಿದ್ದಾರೆ ನಂದೀಶ್ ಅದು ಮಾತ್ರ ನನಗೆ ಈವನ್ ಕ್ಲೈಮ್ಯಾಕ್ಸ್ ಭಾಳ ಚೆನ್ನಾಗಿ ತೆಗೆದಿದ್ದಾರೆ ಮೂರು ನಾಲ್ಕು ದಿವಸ ಈ ಪರ್ಟಿಕ್ಯುಲರ್ಲಿ ಸ್ಪೆಷಲ್ ಇಂಟ್ರೆಸ್ಟಲ್ಲಿ ತೆಗೆದಿದ್ದಾರೆ ಡೆಫಿನೆಟ್ಲಿ ಅದೊಂದು ಪ್ಲಸ್ ಪಾಯಿಂಟ್ ಈ ಪಿಕ್ಚರಲ್ಲಿ ಸ್ಟೋರಿ ಕೂಡ ನಾರ್ಮಲ್ ಅದೊಂದು ಟ್ವಿಸ್ಟ್ ಅಲ್ಲ ಬಟ್ ಡಿಫ್ರೆಂಟಾಗಿ ಒಂದು ಟ್ವಿಸ್ಟ್ ಅದರಲ್ಲಿ ಪಿಕ್ಚರ್ಗೆ ಟೈಟಲ್ ಕೂಡ ರುದ್ರ ಗರುಡ ಪುರಾಣ ಅಂತ ಇಟ್ಟಿದ್ದಾರೆ ರುದ್ರ ಋಷಿ ಅವರು ಗರುಡ ಅಂದರೆ ಡೈರೆಕ್ಟ್ರ್ ಅವರು ಪುರಾಣ ಅಂದರೆ ನಮ್ಮ ಪ್ರೊಡ್ಯೂಸರ್ ಇರಬೇಕು ಅಂತ ಕಾಣುತ್ತೆ ಡೆಫಿನೆಟ್ಲಿ ಇದೊಂದು ಒಂದು ಬೆಸ್ಟ್ ಪಿಕ್ಚರ್ ಆಗುತ್ತೆ ಕನ್ನಡದಲ್ಲಿ ರೀಸೆಂಟ್ಲಿ ನಾನು ಲಾಸ್ಟ್ ಫ್ಯೂ ಮಂತ್ಸ್ ಬ್ಯಾಕ್ ಅಂದರೆ ಫ್ಯೂ ಒನ್ ಇಯರ್ ಬ್ಯಾಕ್ ಕಟೇರದಲ್ಲಿ ಸಹ ಒಂದು ನೆಗೆಟಿವ್ ರೋಲ್ ಮಾಡಿದೆ ಒಳ್ಳೆ ಪಿಚ್ಚರು ಅದು ಸಹ ಕೂಡ ಚೆನ್ನಾಗಿ ಹಿಟ್ಟಾಗಿ ನಡೆದಿದೆ ಈ ಪಿಕ್ಚರ್ ಕೂಡ ಅದೇ ರೇಂಜಲ್ಲಿ ನಡಿಬೇಕು ಒಳ್ಳೆ ರೀತಿಯಲ್ಲಿ ಹೋಗ್ಬೇಕು ಅಂತ ಪ್ರೊಡ್ಯೂಸರ್ ಅವರು ಹಣ ಮಾಡಬೇಕು ಇನ್ನೂ ಒಳ್ಳೆ ಒಳ್ಳೆ ಪಿಕ್ಚರ್ ತೆಗಿಬೇಕಂತ ವಿಶ್ ಎರಡು ಮಾತನ್ನು ಮುಗಿಸ್ತೀನಿ ಥ್ಯಾಂಕ್ ಯು ಗುಡ್ ಲಕ್ ಮುಂದೇಶ್ ಅವರು ಫೋನ್ ಮಾಡೋದ್ ಒಂದು ಸಿನಿಮಾ ಮಾಡ್ತಾ ಅಂತ ಹೇಳಿದ್ರೆ ಮಾಡೋಣ ಅಂತದ್ದು ನಾನು ನಾರ್ಮಲ್ ಆಗಿ ಇರುತ್ತೆ ಅನ್ಕೊಂಡೆ ಶೂಟಿಂಗ್ ಹೋಗಬೇಕು ಅನಿಸ್ತು ಅವರು ಜೇಪು ಅವ್ರ ಕೆಲಸ ಮಾಡಿದ್ದಾರೆ ಅಂತ ಸರ್ ನಾನು ನೋಡ್ಬೇಕು ಅಂತ ತುಂಬ ಆಸೆ ಇತ್ತು ಸರ್ ನಮ್ಮ ತಾಣಿಗಳು ಏನು ಅಂತ ನನಗೆ ಗೊತ್ತಾಗಲಿಲ್ಲ ಸರ್ ನೀವು ಸ್ಟೇಜ್ ಇದೆ ಬಂದು ಗೊತ್ತಾಗುತ್ತೀ ಅಂತ ನಿಮ್ಮ ಜೊತೆ ಕೆಲಸ ಮಾಡಬೇಕು ಅಂತ ತುಂಬ ಆಸೆ ಇತ್ತು ಬಟ್ ನಿಮ್ಮ ಜೊತೆ ಕೆಲಸ ಮಾಡಿದಷ್ಟು ಅನುಭವ ಸಿಕ್ತು ಸರ್ ನನಗೆ ಹೆಂಗ ಅಂದ್ರೆ ಒಂದು ಸೀರಿಯಲ್ ಒಂದು ದೇವ್ ಹೇಳ ಅಂದೆ ಹಾಂ ಹೇಳಿ ಸರ್ ಈ ಥರ ಮಾಡ್ಕೊಳ್ಳ ಅಂದೆ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಸರ್ ಸ್ಕ್ರಿಪ್ಟ್ ಲಂಗಿದ್ದೆ ಹಂಗೆ ಹೇಳಿ ಅಂದರು ಸೇಮ ಸರ್ ಅಲ್ಲ ಆಯ್ತಾ ಈ ನೋಡಿದ್ರೆ ನನಗೊಂದು ಫೀಲ್ ಏನಾಯ್ತು ನಾನು ಏನು ಕ್ಯಾರೆಕ್ಟರ್ ಮಾಡಿದೆ ಅಂತ ನನಗೆ ಮಾಡ್ತಾ ಇದ್ದೀನಿ ಇವಾಗ ನಾನು ಮಾಡಿದ್ದಾರ ಅಲ್ಲಿ ಸರ್ ಈ ಕ್ಯಾರೆಕ್ಟರ್ ಮಾಡಿದ್ದೀನಿ ಆ್ಯಕ್ಚುಲಿ ಪೊಲೀಸ್ ನಾನು ಬಟ್ ಇದ್ದು ಪಕ್ಕ ಮಾಸ್ ಟೀಸರ್ ಟೀಜರ್ ನೀವು ರಿಷಿ ತುಂಬ ಚೆನ್ನಾಗಿ ಮಾಡಿದ್ದೀರಾ ಸರ್ ವೈತ್ ಸರ್ ಒಳ್ಳೆ ಪ್ರೊಡಕ್ಷನ್ ಸರ್ ನಂದೀ ಸರ್ ತುಂಬಾ ಖುಷಿ ಆಯ್ತು ನಿಮಗೆಲ್ಲರಿಗೂ ಇಷ್ಟ ಆಗುವಂತ ಸಿನಿಮಾ ಬರ್ತಾ ಇದೆ ರುದ್ರ ಗರುಡ ಪುರಾಣ ಇದು ಪುರಾಣದ ಇದೇ ಒಂದು ಹೆಸರು ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ ನನ್ನೊಂದು ಪುರಾಣ ಇದೆ ಚಿಕ್ಕ ಪುರಾಣ ಅದನ್ನ ಹೇಳ್ಬಿಡ್ತೀನಿ ಈಗ ರಾಕಿ ಕಟ್ಸ್ಕೊಳಕ್ ಹೊಳ್ಕೆ ಆಯ್ತು ನನ್ನ ಸ್ನೇಹಿತರು ನಂದೀಶು ಆ ಒಂದು ಹದಿನೈದು ಹದಿನೆಂಟು ವರ್ಷದ ಸ್ನೇಹ ಸಂಬಂಧ ನಮ್ಮದು ನಮ್ಮ ನಿರ್ದೇಶಕರದು ನಾನು ಮೊದಲು ಸಿನಿಮಾ ರಂಗದಲ್ಲಿ ಮಾಡಿದಂತ ಕೆಲಸ ಅಸ್ಟೆಂಟ್ ಡೈರೆಕ್ಟರ್ ಆಗಿ ಮಾಡಿದ ಕೆಲಸ ಅದು ಜೇಕಬ್ ಸರ್ ಅವರು ಅಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದೀನಿ ಅನ್ನೋದು ನನ್ನ ಭಾಗ್ಯ ಸರ್ ಇವತ್ತು ಎಲ್ಲ ಕಡೆ ಬಹಳ ಖುಷಿ ಆಗ್ತದೆ ಸರ್ ವೆಲ್ಕಮ್ ಸರ್ ಆ ಸೊ ಆ ಅವಕಾಶನ ಕೊಟ್ಟಿದ್ದು ಕೂಡ ನನಗೆ ನಂದೀಶನೆ ಇಲ್ಲಿ ಈ ತರ ಒಂದು ಅಸ್ಟೆಂಟ್ ಡೈರೆಕ್ಟರ್ ಕೆಲಸ ಇದೆ ಮಾಡಿ ಅಂತ ಒಳ್ಳೆದ ಅದು ಅಪ್ಪು ಸರ್ ಸರ್ ಅವರ ಸಿನಿಮಾ ಪೃಥ್ವಿ ಸಿನಿಮಾಗೆ ಅಷ್ಟೇ ಡೈರೆಕ್ಟರ್ ಆಗಿ ಇಡೀ ಸಿನಿಮಾ ಕೆಲಸ ಮಾಡಿದೆ ಅದೊಂದು ತುಂಬಾ ಖುಷಿ ಒಂದು ಹೆಮ್ಮೆ ಇದೆ ನನಗೆ ಈ ದಿಸಿದ ರುದ್ರ ಗರುಡ ಪುರಾಣಕ್ಕೆ ಬಂದ್ರೆ ರುದ್ರ ಅವರು ರುದ್ರ ಭಯಂಕರವಾಗಿ ಅಭಿನಯಿಸಿದ ಸಿನಿಮಾದಲ್ಲಿ ನಿಜವಾಗಿ ತುಂಬಾ ಕೆಲವೊಂದ್ಸಲ ಆಫೀಸ್ಗೆ ಹೋದಾಗ ನಾವು ನಂದೀಶ್ವರ ಆಫೀಸಲ್ಲೇ ಕೆಲವೊಂದಷ್ಟು ಸೀನ್ಗಳನ್ನ ನೋಡ್ಬೇಕಿದ್ರೆ ನಾನು ಹೇಳ್ತಾ ಇದ್ದೆ ಇಲ್ಲ ಇದು ಬೇರೆ ತರ ಆಗುತ್ತೆ ಯಾಕಂದ್ರೆ ಅವ್ರ ಆಲೋಚನೆನೇ ಬೇರೆ ತರ ರೆಗ್ಯುಲರ್ ಆಗಿ ಏನು ಮಾಡ್ತಿರ್ತಾರೆ ರೆಗ್ಯುಲರ್ ಪಾರ್ಟರ್ ಅದನ್ನ ಬಿಟ್ಟು ಬೇರೆ ಏನೋ ಮಾಡಬೇಕು ಆ ಅನ್ನೋ ಒಂದು ಚಿಂತನೆ ಯಾವಾಗ್ಲೂ ಇರುತ್ತೆ ನಂದೀಶ್ಗೆ ಪ್ರತಿಯೊಂದು ಸಬ್ಜೆಕ್ಟ್ಗಳನ್ನ ಮಾಡಿದಾಗಲೂ ಕೂಡ ಅವ್ರು ಮಾಡೋದು ವಿಶೇಷವಾಗಿ ಇರುತ್ತೆ ಕಂಟೆಂಟ್ ತುಂಬಾ ಚೆನ್ನಾಗಿರುವಂತ ಕಂಟೆಂಟು ಇದರಲ್ಲಿ ನನ್ನ ಪಾತ್ರನೂ ಕೂಡ ರೆಗ್ಯುಲರ್ ಆಗಿ ಏನು ಮಾಡ್ತಿದ್ನೋ ಆ ಪಾತ್ರನ ಬಿಟ್ಟು ಬೇರೆ ಥರನೇ ಪಾತ್ರನ ಮಾಡಿಸಿದ್ದಾರೆ ಅದೊಂದು ಖುಷಿ ನನಗೆ ಆ ನಿಜವಾಗಲೂ ತುಂಬ ಚೆನ್ನಾಗಿ ಸಿನಿಮಾ ಮತ್ತು ಹೇಳಿದಂಗೆ ಇನ್ನೊಂದು ಪುರಾಣಗಳಲ್ಲಿ ಅಥವಾ ಪುರಾಣ ಆಗ್ತಾ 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 ನೆನ್ಪಿಟ್ಕೊಳ್ಳುವಂಥ ಒಂದು ಸಿನಿಮಾ ಆಗುತ್ತೆ ಇದು ಟೀಸರ್ ಅಷ್ಟೇ ಇಷ್ಟೇ ಮಾತಾಡೋಕ್ಕಾಗೋದು ಧನ್ಯವಾದಗಳು ಥ್ಯಾಂಕ್ ಯು ಬೀಟ್ಲೇ ಹೇಳೋ ಥರ ಒಂದು ವಿಶೇಷವಾದ ಸಿನಿಮಾ ರುದ್ರಗರುಡ ಪುರಾಣ ನಂದಿ ಸರ್ ಜೊತೆ ನನ್ನ ಫಸ್ಟ್ ಸಿನಿಮಾ ಈ ಕತೆಯಲ್ಲಿ ತುಂಬ ಎಲಿಮೆಂಟ್ಸ್ ಇದೆ ಒಂದು ಕರ್ಮ ಫಿಲಾಸಫಿ ಇದೆ ಲವ್ ಇದೆ ಸೆಂಟಿಮೆಂಟ್ ಇದೆ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಫೇವ್ರೆಟ್ ಎಲಿಮೆಂಟ್ ಕಾಮಿಡಿ ಇದೆ ಇನ್ನು ರುದ್ರ ಕ್ಯಾರೆಕ್ಟರೇ ಒಂದು ಮಜವಾದ ಕ್ಯಾರೆಕ್ಟ್ರು ಸೊ ಹಂಗಾಗಿ ಇಲ್ಲಿ ಡೈಲಾಗ್ ಬರೆಯೋದಕ್ಕೆ ಬೇರೆ ಬೇರೆ ಥರ ಸಂಭಾಷಣೆ ಬರೆಯೋದಕ್ಕೆ ತುಂಬ ಒಳ್ಳೆಯ ಅವಕಾಶ ಸಿಕ್ಕಿದೆ ನೀವೇನು ಟೀಸರ್ ನೋಡ್ತಾ ಇದ್ದೀರಿ ಇದೇ ಇಡೀ ಸಿನಿಮಾದಲ್ಲಿ ಇದೇ ಟೆಂಪೋ ಇದೆ ಒಂದು ಸೀಟೆಡ್ಜ್ ಥ್ರಿಲ್ಲರ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಈ ಚಿನ್ನಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಡೈರೆಕ್ಟ್ರಿಗೆ ಮತ್ತು ನಮ್ಮ ಪ್ರೊಡ್ಯೂಸರ್ ರೋಹಿತ್ ಸರ್ಗೆ ಧನ್ಯವಾದಗಳು ಥ್ಯಾಂಕ್ ಯು ವೆರಿ ಮಚ್ ಮೊದಲನೇದಾಗಿ ಅಪ್ಪು ಸರ್ ನಾನು ನೆನಪಿಸ್ಕೊಂಡು ಈ ಒಂದು ನನ್ನ ಮಾತುಗಳನ್ನು ಶುರು ಮಾಡೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಬಿಕಾಸ್ ಎಸ್ ಪ್ಲೇಡ್ ಅ ವೆರಿ ಇಂಪಾರ್ಟೆಂಟ್ ರೋಲ್ ನಮ್ಮ ಈ ಒಂದು ಸಿನಿಮಾಗೆ ಸೊ ಹಾಗಾಗಿ ಸಿನಿಮಾದ ಟೀಸರ್ ಲಾಂಚ್ ಅದು ಒಬ್ಬರಿಂದ ಮಾತ್ರ ಲಾಂಚ್ ಮಾಡೋದಕ್ಕೆ ಸಾಧ್ಯ ಆಗಿದ್ದು ಈ ಇದರಲ್ಲಿ ಸೊ ಹಾಗಾಗಿ ವಿ ವಾಂಟೆಡ್ ಶಿವಣ್ಣ ಓನ್ಲಿ ಲಾಂಚ್ ಮಾಡೋದಕ್ಕೆ ಹೃತ್ಪೂರ್ವಕ ವಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಮೊದಲನೇದಾಗಿ ಶಿವಣ್ಣ ಅವ್ರಿಗೆ ಯಾಕೆ ಅಂತ ಹೇಳಿದರೆ ತುಂಬ ಬ್ಯಿ ಇದ್ರು ಆ್ಯಕ್ಚುಲಿ ಫ್ರೀ ಇರಲಿಲ್ಲ ಬಟ್ ಆದರೂ ಕೂಡ ನಮ್ಮ ಒಂದು ರಿಕ್ವೆಸ್ಟ್ಗೆ ಅವ್ರು ಫ್ರೀ ಮಾಡ್ಕೊಂಡಿಲ್ಲ ಕರ್ಸ್ಕೊಂಡಿಲ್ಲ ನಾನು ಬನ್ನಿ ಮೀಟ್ ಮಾಡೋಣ ಅಂತ ಹೇಳಿ ಕರ್ಸ್ಕೊಂಡು ನಮಗೆ ಹಿ ವಾಸ್ ವೆರಿ ಕೈಂಡ್ ಎನಫ್ ಸೊ ಹಾಗಾಗಿ ಶಿವಣ್ಣ ತರದ ಒಂದು ಅಣ್ಣ ನಮ್ಮ ಹಿಂದೆ ನಿಂತ್ಕೊಂಡಿರೋದಕ್ಕೆ ವಿ ಆರ್ ಎಕ್ಸ್ಟ್ರೀಮ್ಲಿ ಗ್ರೇಟ್ಫುಲ್ ಆ್ಯಂಡ್ ಕನ್ನಡ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಅವರಿರೋದಕ್ಕೆ ಆರ್ ಎಕ್ಸ್ಟ್ರೀಮ್ಲಿ ಗ್ರೇಟ್ಫುಲ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂಡ್ ಮುಖ್ಯವಾಗಿ ಈ ಸಿನಿಮಾನ ನಾನು ಒಪ್ಕೊಂಡೋದಕ್ಕೆ ಕಾರಣಕರ್ತರು ಇಬ್ಬರು ಒಂದು ನಿರ್ದೇಶಕರು ನಿರ್ಮಾಪಕರು ನಂಬೀಶ್ ಅವ್ರ ಜೊತೆಗೆ ನಾನು ಇನ್ನೊಂದು ಪ್ರಾಜೆಕ್ಟ್ ಅಲ್ಲಿ ವರ್ಕ್ ಮಾಡಿದ್ದೀನಿ ಸೊ ಹಾಗಾಗಿ ನನಗೆ ಅವರ ಒಂದು ವರ್ಕ್ ಎತ್ತಿಕ್ ಆಗಿರಲಿ ಅಥವಾ ಒಂದು ಸೆಟ್ ಒಂದು ಡಿಸಿಪ್ಲಿನ್ ಆಗಿರಲಿ ನನಗೆ ಗೊತ್ತಿತ್ತು ತುಂಬಾ ಚೆನ್ನಾಗಿ ಅಂಡ್ ಏನ್ ನಾ ವಿಜುಲೈಸ್ ಮಾಡಿರ್ತಾರೆ ಅದನ್ನ ಎಲ್ಲೂ ಕಾಂಪ್ರಮೈಸ್ ಆಗದೆ ಎಕ್ಸಿಕ್ಯೂಟ್ ಮಾಡ್ತಾರೆ ಅನ್ನೋ ಒಂದು ಭರವಸೆ ನನಗಿತ್ತು ಅಂಡ್ ಹಾಗಾಗಿ ಆ ಒಂದು ಬ್ಲೈಂಡ್ ಫೇತ್ ಇತ್ತು ಅವ್ರ ಮೇಲೆ ಅಂಡ್ ಹಾಗಾಗಿ ಅವರು ಒಂದು ಸಬ್ಜೆಕ್ಟ್ ಇದೆ ಡಿಸ್ಕಸ್ ಮಾಡುವ ಅಂತ ಹೇಳಿದಾಗ್ಲೇನೆ ನಾನು ಇಲ್ಲ ಸರ್ ಬನ್ನಿ ಮಾಡೋಣ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು ಹೇಳಿದ್ರೆ ಸಿನಿಮಾ ಅಲ್ಟಿಮೇಟ್ಲಿ ಇಟ್ಸ್ ಡೈರೆಕ್ಟರ್ಸ್ ಮೀಡಿಯಂ ಆಕ್ಟರ್ಸ್ ಆಗಿ ನಾವು ಮುಂದೆ ಕಾಣಿಸ್ಕೊಳ್ತೀವಿ ಅಷ್ಟು ಬಿಟ್ರೆ ಐ ಥಿಂಕ್ ಹೂ ಹ್ಯಾಂಡಲ್ಸ್ ಅಥವಾ ಯಾರು ಡೈರೆಕ್ಟ್ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಆ್ಯಂಡ್ ಆ ನೆಟ್ನಲ್ಲಿ ನನಗೆ ಐ ವಾಸ್ ವೆರಿ ಕಾನ್ಫಿಡೆಂಟ್ ದ್ಯಾಟ್ ಇನ್ನೋ ಡೆಫಿನೆಟ್ಲಿ ಎಕ್ಸಿಕ್ಯೂಷನಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗಿದೆ ತುಂಬ ಒಂದು ಒಳ್ಳೆ ಸಿನಿಮಾ ಮಾಡ್ತಾರೆ ಅನ್ನೋ ಒಂದು ಭರವಸೆ ಇತ್ತು ಆ್ಯಂಡ್ ಅವರು ಮುಂಚೆ ಅಫ್ಕೋರ್ಸ್ ಇಲ್ಲಿ ಜೇಕಬ್ ಸರ್ ಇಲ್ಲೇ ಇದ್ದಾರೆ ಇನ್ಫ್ಯಾಕ್ಟ್ ಜೇಕಬ್ ಸರ್ ಒನ್ ಆಫ್ ದ ಕೀ ಪಿಲ್ಲರ್ಸ್ ಈ ಸ್ಟ್ರೆಂತ್ ಈ ಸಿನಿಮಾಗೆ ಯಾಕೆ ಅಂತ ಹೇಳಿದ್ರೆ ನಂದೀಶ್ ಸರ್ ಪೃಥ್ವಿನಲ್ಲಿ ಕೆಲಸ ಮಾಡಿರೋದಕ್ಕೆ ಈ ಸಿನಿಮಾನಲ್ಲಿ ಬಹುಶಃ ಅವರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ನ ಚೆನ್ನಾಗಿ ಅರ್ತ್ಕೊಂಡು ಒಂದು ಕಥೆನ ಮಾಡೋದಕ್ಕೆ ಕಾರಣ ಕೂಡ ಆಗಿದೆ ಸೊ ಹಾಗಾಗಿ ಜೇಕಬ್ ಸರ್ ಎಸ್ ಪ್ಲೇಡ ಮ್ಯಾಸಿಬ್ ರೋಲ್ ಈ ಒಂದು ಸಿನಿಮಾಗೆ ನಮಗೆ ಅಂಡ್ ನನಗೆ ಕವಲುದಾರಿ ಆದಮೇಲೆ ಯೂಶಲಿ ಸಾಕಷ್ಟು ಜನ ಮತ್ತೆ ಕಾಪ್ ಆಗಿ ಮಾಡಿ ಏನೋ ಬಿಕಾಸ್ ಹಿಟ್ ಸಿನಿಮಾ ಜನ ಇಷ್ಟಪಟ್ಟಿರುವಂತಹ ಒಂದು ಸಿನಿಮಾ ಅಂತ ಒಂದು ಕ್ಯಾರೆಕ್ಟರ್ ಅದೇ ಥರ ಮಾಡಿ ಅಂತ ಸಾಕಷ್ಟು ಕೋರಿಕೆಗಳು ಬರ್ತಾ ಇತ್ತು ಬಟ್ ನನಗೆ ಜನ ಇಷ್ಟಪಟ್ಟಿರೋದನ್ನ ಮತ್ತೆ ರಿಪೀಟ್ ಮಾಡೋಕೆ ಹೋಗೋದು ಇಟ್ಸ್ ಆಲ್ಸೋಸ್ ಅ ಬಿಗ್ ಚಾಲೆಂಜ್ ಸೊ ಹಾಗಾಗಿ ಬೇಡ ಪೊಲೀಸ್ ಸದ್ಯಕ್ಕೆ ಮಾಡೋದು ಬೇಡ ಅನ್ನೋ ಒಂದು ಸ್ಥಿತಿನಲ್ಲಿದ್ದೆ ನಾನು ಬಟ್ ನನಗೆ ಅವರು ಒಂದು ಕ್ಯಾರೆಕ್ಟರ್ ಬಗ್ಗೆ ಹೇಳಿದಾಗ ಐ ವಾಸ್ ವೆರಿ ಇಂಪ್ರೆಸ್ಡ್ ಬಿಕಾಸ್ ತುಂಬ ರಿಸರ್ಚ್ ಮಾಡಿದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ನಮಗೆ ಹಾರ್ಸ್ ಬ್ಯಾಂಡ್ ಡಿಪಾರ್ಟ್ಮೆಂಟ್ ಬಗ್ಗೆ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿರುವಂಥ ಹೈರಾರ್ಕಿಗಳನ್ನು ನಾವು ಸಿನಿಮಾಟಿಕ್ಕಾಗಿ ನೋಡ್ತೀವಿ ಬಟ್ ಅದನ್ನು ತುಂಬ ರಿಯಲಿಸ್ಟಿಕ್ಕಾಗಿ ಟ್ರೀಟ್ ಮಾಡೋದಕ್ಕೆ ಆಲೋಚನೆ ಮಾಡಿದರು ಆ್ಯಂಡ್ ದ್ಯಾಟ್ ವಾಸ್ ಬ್ರಿಟಿ ಇಂಪ್ರೆಸ್ಸಿವ್ ಸೊ ಹಾಗಾಗಿ ನನಗೆ ಇದು ಕವಲುದಾರಿಗೆ ಆ ಪಾತ್ರಕ್ಕೆ ಯಾವುದೇ ಹೋಲಿಕೆ ಇರೋದಿಲ್ಲ ಆ್ಯಂಡ್ ಹಾಗಾಗಿ ಇದೇ ಒಂದು ವಿಭಿನ್ನವಾಗಿರುವಂತಹ ಒಂದು ಪಾತ್ರವಾಗಿ ಹೊರಹೊಮ್ಮುತ್ತೆ ಮತ್ತೆ ಒಂದು ಹೊಸ ಚಿತ್ರವಾಗಿ ಹೊರಹೊಮ್ಮುತ್ತೆ ಅನ್ನೋ ಒಂದು ಭರವಸೆ ಇತ್ತು ಅಂಡ್ ಹಾಗಾಗಿ ಅದು ಒಂದು ಮುಖ್ಯ ಕಾರಣ ಸೊ ಥ್ಯಾಂಕ್ ಯು ಸೊ ಮಚ್ ಸರ್ ಈ ಒಂದು ಕ್ಯಾರೆಕ್ಟರ್ನ ನನ್ನ ಯೋಚನೆ ಮಾಡಿದ್ದಕ್ಕೆ ಆ್ಯಂಡ್ ಮುಖ್ಯವಾಗಿ ಆಕ್ಚುಲಿ ಪ್ರೊಡ್ಯೂಸರ್ ಸರ್ ಆ್ಯಕ್ಚುಲಿ ಅವ್ರಿಗೆ ಸೈಲೆಂಟ್ ಸಪೋರ್ಟರ್ ಆಗಿ ಅಶ್ವಿನಿ ಮೇಡಮ್ ಯಾವಾಗಲೂ ಇರ್ತಾರೆ ಬಟ್ ಲೋಹಿತ್ ಸರ್ ಯಾವಾಗ್ಲೂ ಆಕ್ಟಿವ್ ಆಗಿ ಪ್ರೊಡಕ್ಷನ್ನ ನೋಡಿಕೊಂಡ್ರು ಅಂದರೆ ನನಗೆ ಮೊದಲನೇ ಮೀಟಿಂಗ್ ಅಲ್ಲೇ ಅವ್ರು ಬಂದಾಗ ಒಬ್ಬ ವಿದ್ಯಾರ್ಥಿಯಾಗಿ ಬಂದ್ರು ಅವರು ಕೂತ್ಕೊಂಡಿದ್ದಾಗ್ಲೇ ನನಗೆ ಸಿನಿಮಾ ಇಂಡಸ್ಟ್ರಿ ನಾನು ಇವಾಗ ಕಲಿತಾ ಇದೀನಿ ನನಗೆ ಗೊತ್ತಿಲ್ಲ ಬಟ್ ನಾನೆಲ್ಲ ಕಲಿಬೇಕು ನಾನು ಒಂದು ಅನ್ನೋ ಒಂದು ಆ ಹುಮ್ಮಸ್ಸಿಂದ ಬಂದಿದ್ರು ಅದು ತುಂಬಾ ಖುಷಿಯಾಗಿತ್ತು ಯಾಕೆ ಅಂತ ಹೇಳಿದ್ರೆ ಸುಮ್ಮನೆ ಪ್ರೊಡಕ್ಷನ್ ಮಾಡ್ತೀನಿ ಅಂತ ಹೇಳಿದಾಗ ಬಂಡವಾಳ ಹಾಕಿ ಸಿನಿಮಾ ಬೇರೆಯವ್ರು ಮಾಡ್ತಾರೆ ನಾನು ಬರೀ ಬಿಸ್ನೆಸ್ ನೋಡ್ಕೊಳ್ತೀನಿ ಅಂತ ಇದ್ರೆ ಕೆಲಸ ಕಲಿಯೋದಕ್ಕಾಗಲ್ಲ ಅವರು ಇಲ್ಲ ನನ್ನ ಶೂಟಿಂಗ್ನು ನಾನು ತಿಳ್ಕೊಳ್ಬೇಕು ಹೇಗೆ ಏನೆಲ್ಲ ಕೆಲ್ಸಗಳು ನಡೆಯುತ್ತೆ ಅನ್ನೋ ಒಂದು ಕುತೂಹಲ ಅವರಲ್ಲಿತ್ತು ಸೊ ಹಾಗಾಗಿ ವಿದ್ಯಾರ್ಥಿಯಾಗಿ ಬಂದರು ಇನ್ಫ್ಯಾಕ್ಟ್ ನಾವು ಸಿನಿಮಾನ ಲಾಂಚ್ ಮಾಡಿದಾಗ ಅವರು ನನಗೆ ಗೊತ್ತಿಲ್ಲ ಸರ್ ನಾನೆಲ್ಲ ಕಲಿತಾ ಇದ್ದೀನಿ ನನಗೆ ಇದು ಯಾವುದು ಗೊತ್ತಿಲ್ಲ ನೀವು ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ರು ಹಾಗಿದ್ದವರು ಇವತ್ತಿನ ಇವೆಂಟ್ ನ ಕಂಪ್ಲೀಟ್ಲಿ ಅವರೇ ಕನ್ಸೆಪ್ಷಲೈಸ್ ಮಾಡಿ ಅವರೇ ವಿಜುವಲೈಸ್ ಮಾಡಿ ಈ ಒಂದು ಜರ್ನಿ ಇದೆಲ್ಲ ನನಗೆ ತುಂಬಾ ಇಂಪ್ರೆಸ್ಸಿವ್ ಅಂತ ಅನ್ಸುತ್ತೆ ಅದು ಯಾಕೆ ಅಂತ ಹೇಳಿದ್ರೆ ವಿದ್ಯಾರ್ಥಿಯಾಗಿ ಬಂದವರು ಇವಾಗ ಎಲ್ಲ ತಿಳ್ಕೊಂಡು ಸಿನಿಮಾ ಇಂಡಸ್ಟ್ರಿಯ ಸಿನಿಮಾ ಮೇಕಿಂಗ್ ಪಾರ್ಟ್ ಆಗಿರಲಿ ಬಿಸ್ನೆಸ್ ಪಾರ್ಟ್ ಆಗಿರಲಿ ಈವೆಂಟನ್ನ ನಡೆಸಬೇಕಾದ್ರೆ ಅದ್ರ ಹಿಂದೆ ಏನೆಲ್ಲ ಶ್ರಮ ಇರುತ್ತೆ ಯಾವ ರೀತಿ ತಂಡನ ಕಟ್ಟಬೇಕು ಅನ್ನೋ ಒಂದು ನಾಲೆಜ್ ಅವರಲ್ಲಿ ತುಂಬ ಚೆನ್ನಾಗಿ ಕಲ್ಟಿವೇಟ್ ಮಾಡ್ಕೊಂಡಿದ್ದಾರೆ ಎಸ್ಪೆಷಲಿ ಪ್ರೊಡ್ಯೂಸರ್ ಆಗಬೇಕು ಅಂತ ಹೇಳಿದ್ರೆ ತಂಡನ ಕಟ್ಟುವಂಥ ಒಂದು ಸ್ಕಿಲ್ ಚೆನ್ನಾಗಿರ್ಬೇಕು ಪೀಪಲ್ ಮ್ಯಾನೇಜ್ಮೆಂಟ್ ಸ್ಕಿಲ್ ಚೆನ್ನಾಗಿರ್ಬೇಕು ಆ್ಯಂಡ್ ಅದು ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಅಂತ ನನಗೆ ಅನಿಸ್ತು ಆ್ಯಂಡ್ ಕಂಪ್ಲೀಟ್ಲಿ ಪ್ರೊಫೆಷನಲ್ ಒಂದು ಕಾರ್ಪೊರೇಟ್ ಕಂಪ್ನಿನ ನಡೆಸೋ ಹಾಗೇ ಪ್ರೊಡಕ್ಷನ್ ವೌಸ್ನ ನಡೆಸ್ತಾ ಇದ್ದಾರೆ ದಟ್ ಈಸ್ ವೆರಿ ಇಂಪ್ರೆಸಿವ್ ಸೊ ಹಾಗಾಗಿ ಥ್ಯಾಂಕ್ಸ್ ಸರ್ ಆಲ್ರೆಡಿ ಅವರು ಇನ್ನೂ ಎರಡು ಮೂರು ಪ್ರಾಜೆಕ್ಟ್ ಗಳ ಬಗ್ಗೆ ಮಾಡಬೇಕು ಅನ್ನೋ ಒಂದು ಎಂಥೂಸಿಯಸಮ್ ಅಲ್ಲಿ ಸೊ ಎಲ್ಲರೂ ಕೂಡ ನಾವು ಸಾಥ್ ಕೊಟ್ರೆ ಖಂಡಿತವಾಗ್ಲೂ ಬೆಸ್ಟ್ ಪ್ರೊಡ್ಯೂಸರ್ಸ್ ಆಗೋದ್ರಲ್ಲಿ ಸಂಶಯ ಇಲ್ಲ ಅನ್ನೋ ಒಂದು ಭರವಸೆ ನನಗಿದೆ ಇನ್ನ ಟೆಕ್ನಿಕಲ್ ಟೀಮ್ ಎಲ್ಲರೂ ಇದ್ದಾರೆ ನಾನು ಅಂದ್ರೆ ಒನ್ ಬೈ ಒನ್ ಹೇಳಕ್ಕೆ ಹೋದರೆ ಏನ್ ನಾನು ಮಿಸ್ ಆಗ್ಬೋದು ಒ ಪಿ ಅವರು ನೋಡಿದ್ರಿ ಜಾಸ್ತಿ ಮಾತಾಡ್ಲಿಲ್ಲ ಬಟ್ ಅವ್ರು ಮಾತಾಡಲ್ಲ ಅನ್ನೋ ಕಾರಣಕ್ಕಿಂತ ಬಹುಶಃ ಕ್ಯಾಮ್ರಾ ಹಿಂದೆ ಇದ್ದಾರೆ ಐ ತಿಂಕ್ ತುಂಬಾ ಇಂಪ್ರೆಸಿವ್ ಇನ್ ಇನ್ಫ್ಯಾಕ್ಟ್ ನನಗೆ ಒ ಪಿ ಅಂತ ಹೇಳಿದಾಗ ಬರೀ ಲೈಟಿಂಗ್ ಆಗಿರ್ಲಿ ಅಥವಾ ಫ್ರೇಮ್ ನ ಹೆಂಗ್ ಸೆಟ್ ಮಾಡ್ತಾರೆ ಅನ್ನೋದಲ್ಲ ಆಕ್ಟರ್ನ ಹೇಗೆ ಅರ್ಥ ಮಾಡ್ಕೊಳ್ತಾರೆ ಆಕ್ಟರ್ನ ಏನಾದ್ರು ಪರ್ಫಾರ್ಮ್ ಮಾಡ್ತಾ ಇರ್ಬೇಕಾರೆ ಅದನ್ನ ಕ್ಯಾಪ್ಚರ್ ಮಾಡೋದಕ್ಕೆ ಅವ್ರು ಹೇಗೆ ಯೋಚನೆ ಮಾಡಿ ಹೇಗೆ ಇಂಪ್ರೂವೈಸ್ ಮಾಡ್ಕೊಳ್ತಾರೆ ಅನ್ನೋದು ಕೂಡ ತುಂಬಾ ಮುಖ್ಯ ಆಗುತ್ತೆ ಆ ನಿಟ್ಟಿನಲ್ಲಿ ಸಂದೀಪ್ ಅವರು ಐ ಥಿಂಕ್ ಹಿಸ್ ಡನ್ ಆಫ್ ಫ್ಯಾಂಟಾಸ್ಟಿಕ್ ಜಾಬ್ ಖಂಡಿತವಾಗಿ ಮುಂದೆ ಹೋಗ್ತಾ ಒನ್ ಆಫ್ ವೆರಿ ಪಿ ಆಗ್ತಾರೆ ಅನ್ನೋ ಒಂದು ಭರವಸೆ ಇದೆ ನನಗೆ ಕೆ ಪಿ ಸರ್ ಆಕ್ಚುಲಿ ಮ್ಯೂಸಿಕ್ ತುಂಬಾ ಚೆನ್ನಾಗಿ ಬಂದಿದೆ ಎಕ್ಸ್ಟೆಂಟ್ ವೇರ್ ಮ್ಯೂಸಿಕ್ ಹಾಡುಗಳು ತುಂಬಾ ಚೆನ್ನಾಗಿದೆ ಅಂತ ಹೇಳಿ ನಮ್ಮ ಪ್ರೊಡ್ಯೂಸರ್ ಸರ್ ಆ್ಯಕ್ಚುಲಿ ಯಾವ ಲೇಬಲ್ಗೂ ಮ್ಯೂಸಿಕ್ನ ಸೇಲ್ ಮಾಡೋದಕ್ಕೆ ಹೋಗಿಲ್ಲ ಇನ್ಫ್ಯಾಕ್ಟ್ ಅಪ್ರೋಚೇ ಮಾಡಿಲ್ಲ ಅವರು ನಾವು ನಮ್ಮ ಲೇಬಲ್ ಅಲ್ಲಿ ನಾವು ಸೇಲ್ ಮಾಡೋಣ ಅನ್ನೋ ಒಂದು ಕಾನ್ಫಿಡೆನ್ಸ್ ಇಂದಾಗಿ ಮ್ಯೂಸಿಕ್ನ ಅವರೇ ಇಟ್ಕೊಂಡಿದ್ದಾರೆ ಬಿಕಾಸ್ ದಟ್ ಈಸ್ ಹೌ ಕಾನ್ಫಿಡೆಂಟ್ ಹಿ ಈಸ್ ಮ್ಯೂಸಿಕ್ಕಿನ ಬಗ್ಗೆ ಸೊ ಹಾಗಾಗಿ ಥ್ಯಾಂಕ್ ಯು ಕೆ ಪಿ ಅವರೇ ಎಡಿಟರ್ ಅವರು ಮನು ಅವರು ಐ ಥಿಂಕ್ ಇಲ್ಲಿಗೆ ಬಂದಿಲ್ಲ ಐ ಥಿಂಕ್ ಈಗ ಸಾಕಷ್ಟು ಸಿನಿಮಾಗಳಿಗೆ ಅವರೇ ಎಡಿಟರ್ ಆ್ಯಂಡ್ ಒನ್ ಆಫ್ ದ ಯಂಗ್ ಎಡಿಟರ್ಸ್ ಆ್ಯಕ್ಚುಲಿ ಅವರು ಕೂಡ ವೆರಿ ಪ್ರಾಮಿಸಿಂಗ್ ವೆರಿ ಟ್ಯಾಲೆಂಟೆಡ್ ಎಡಿಟರ್ ಆ್ಯಂಡ್ ಕಾಣಿಯವರು ಮತ್ತು ಪೋಸ್ಟರ್ ಡಿಸೈನ್ಸ್ ಮಾಡಿದ್ದಾರೆ ಇನ್ನೊಬ್ಬರೂ ಮಾಡಿದಾರಲ್ಲ ಐ ಥಿಂಕ್ ಪೋಸ್ಟರ್ ಡಿಸೈನ್ ಟೀಮ್ ಕೂಡ ಐ ಥಿಂಕ್ ಅಕ್ಷಯ್ ಅವರು ಐ ಥಿಂಕ್ ದೇವ್ ಡನ್ ಅ ವಂಡರ್ಫುಲ್ ಜಾಬ್ ಅವ್ರಿಗೂ ಕೂಡ ಧನ್ಯವಾದಗಳು ಆ್ಯಂಡ್ ಸರ್ ಬಹಳ ಧನ್ಯವಾದಗಳು ಡೈಲಾಗ್ಸ್ಗೆ ಐ ಥಿಂಕ್ ತುಂಬ ಮಜಾ ಇತ್ತು ಆ್ಯಕ್ಚುಲಿ ಡೈಲಾಗ್ಸ್ಗಳು ಯಾಕೆಂದ್ರೆ ಹೇಳಿದ್ರೆ ಈ ಥರ ಅಲ್ಲಿ ಕಾಮಿಡಿನ ಇಂಜೆಕ್ಟ್ ಮಾಡೋದು ಬಹಳ ಕಷ್ಟವಾದಂಥ ಒಂದು ಕೆಲಸ ತುಂಬ ಸುಲಲಿತವಾಗಿ ಆ್ಯಡ್ ಮಾಡಿದ್ದಾರೆ ಆ್ಯಂಡ್ ಆರ್ಗ್ಯಾನಿಕ್ ಆಗಿ ಹ್ಯೂಮರ್ ಇದೆ ಸಿನಿಮಾನಲ್ಲಿ ಆ್ಯಂಡ್ ಅದು ನನಗೆ ಬಹಳ ಖುಷಿ ಕೊಡುತ್ತೆ ಆ್ಯಂಡ್ ಜೊತೆಗೆ ಸುಧೀಂದ್ರ ಸರ್ ಬಹಳ ಧನ್ಯವಾದಗಳು ನೀವು ನೀವಿದ್ರೆ ಓಕೆ ಈವೆಂಟ್ಗಳೆಲ್ಲ ಸುಲಭವಾಗಿ ನಡೆಯುತ್ತೆ ಅನ್ನೋ ಒಂದು ಕಾನ್ಫರೆನ್ಸ್ ನಮಗೆ ಕ್ರಿಯೇಟಿವ್ ಗೈಸ್ ತಂದಕ್ಕೂ ಕೂಡ ಧನ್ಯವಾದಗಳು ಐ ಥಿಂಕ್ ಬ್ಯಾಕ್ ಆ್ಯಂಡ್ ಸೋಷಿಯಲ್ ಮೀಡಿಯಾ ಪ್ರಮೋಷನ್ಸ್ ಎಲ್ಲ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಆ್ಯಂಡ್ ನಮ್ಮ ಕಾಸ್ಟ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ವಿನೋದ್ ಸರ್ ವೆರಿ ವೆರಿ ಲಕ್ಕಿ ಆ್ಯಂಡ್ ಬ್ಲೆಸ್ಡ್ ನಿಮ್ಮ ಜೊತೆಗೆ ಸ್ಕ್ರೀನ್ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡಿದ್ದಕ್ಕೆ ಇನ್ಫ್ಯಾಕ್ಟ್ ಸಚ್ ಅ ಲೆಜೆಂಡ್ರಿ ಆ್ಯಕ್ಟರ್ ನನಗೆ ಆ್ಯಕ್ಚುಲಿ ಸ್ವಲ್ಪ ಓಕೆ ನಾನು ಅವ್ರು ಟೈಮ್ ವೇಸ್ಟ್ ಮಾಡಬಾರ್ದು ಅಂತ ತುಂಬ ಟ್ರೈ ಮಾಡ್ತಾ ಇದ್ದೆ ಬಟ್ ಅಂದರೂ ಕಾಲೆಳಿತಾರೆ ಯುನೋ ಟೈಮ್ ಯಾಕೆ ಜಾಸ್ತಿ ಅಂತ ಹೇಳಿ ಬಟ್ ಐ ಥಿಂಕ್ ಈ ವಾಸ್ ವೆರಿ ಕೈಂಡ್ ಇನಫ್ ಆ್ಯಂಡ್ ತುಂಬ ಜೋ ಆಗಿ ಅವರು ಸೀನಿಯರ್ ಅನ್ನೋದನ್ನೇ ಮರ್ತ್ಬಿಟ್ವಿ ಇನ್ಫ್ಯಾಕ್ಟ್ ಜೋ ಕಟ್ ಮಾಡ್ಕೊಂಡು ಶೂಟ್ ಮಾಡ್ತಾ ಇದ್ವಿ ಸೊ ಇಟ್ ವಾಸ್ ವೆರಿ ಫನ್ ಥ್ಯಾಂಕ್ ಯು ಸರ್ ಆ್ಯಂಡ್ ಶ್ರೀಧರ್ ಸರ್ ಆ್ಯಕ್ಚುಲಿ ಒನ್ ಆಫ್ ದ ವೆರಿ ಇಂಟೆಲಿಜೆಂಟ್ ಆ್ಯಕ್ಟರ್ಸ್ ಅವರು ಕೋ ಆಕ್ಟರ್ ಏನು ಮಾಡ್ತಾ ಇದಾರೆ ಅನ್ನೋದನ್ನು ಕೂಡ ತುಂಬಾ ಗಮನಿಸ್ಕೊಂಡು ಸೀನಲ್ಲಿ ಪರ್ಫಾರ್ಮ್ ಮಾಡ್ತಾ ಇರ್ತಾರೆ ಸೊ ಅವರ ಜೊತೆಗಿದ್ದಂಥ ಒಂದಷ್ಟು ಚರ್ಚೆಗಳು ನಮಗೆ ಕೇವಲ ಎರಡು ಸೀನಲ್ಲಿ ಬಂದರೂ ಕೂಡ ಐ ಥಿಂಕ್ ಆ ಒಂದು ಕೋ ಆಕ್ಟರ್ ಜೊತೆಗೆ ಇದ್ದಿದ್ದಂಥ ಒಂದು ಒಡನಾಟ ಏನಿತ್ತು ನನಗೆ ಐ ಕಂಪ್ಲೀಟ್ಲಿ ಎಂಜಾಯ್ ದ ಸರ್ ಆ್ಯಂಡ್ ಬಿಕಾಸ್ ಈ ಸಚ್ ವಂಡರ್ಫುಲ್ ಟೆಕ್ನಿಷಿಯನ್ ಆ ಒಂದು ನಾಲೆಜ್ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ನನಗೆ ಬಹಳ ಆಯಿತು ಆ್ಯಂಡ್ ಆಲ್ ಮೈ ಕೋ ಆಕ್ಟರ್ಸ್ ಪ್ರಿಯಾಂಕಾ ಅವರು ಮೊದಲನೇ ಕನ್ನಡ ಸಿನಿಮಾ ಐ ಥಿಂಕ್ ಎರಡನೇ ಕನ್ನಡ ಸಿನಿಮಾ ಈಗ ಆ್ಯಂಡ್ ಮುಂದಿನ ದಿನಗಳಲ್ಲಿ ಒನ್ ಆಫ್ ದ ಬಿಗ್ ಸ್ಟಾರ್ಸ್ ಆಗೋದ್ರಲ್ಲಿ ಸಂಶಯ ಇಲ್ಲ ಆಲ್ರೆಡಿ ಒಂದು ದೊಡ್ಡ ಲೈನ್ ಅಪ್ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಆ್ಯಂಡ್ ಮೆನಿ ಕಂಗ್ರ್ಯಾಚುಲೇಷನ್ಸ್ ಥ್ಯಾಂಕ್ ಯು ಶಿವು ಅವರು ಮುಂಚೆ ಕೂಡ ಒಂದು ಪ್ರಾಜೆಕ್ಟಲ್ಲಿ ವರ್ಕ್ ಮಾಡಿದ್ವಿ ಸೊ ಆಲ್ರೆಡಿ ಒಂದು ಕಂಫರ್ಟ್ ಇತ್ತು ಅವ್ರ ಜೊತೆಗೆ ಆ್ಯಂಡ್ ಇದರಲ್ಲಿ ತುಂಬ ವಿಭಿನ್ನವಾಗಿ ತೋರಿಸಿದ್ದಾರೆ ಇನ್ಫ್ಯಾಕ್ಟ್ ಶಿಬೂ ಅವರು ಅಂತ ಹೇಳಿದ್ರೆ ಯೂಶಲಿ ಒಂದು ಕಾಮಿಡಿ ಇದಕ್ಕೆ ಸ್ಪೆಸಿಫೈ ಮಾಡ್ತಾರೆ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸಿದ್ದು ನಂದೀಶ್ ಅವರು ಅದನ್ನು ಬ್ರೇಕ್ ಮಾಡಿ ಅವರಿಗೆ ಬೇರೆ ರೀತಿಯಾದಂಥ ಪರ್ಫಾರ್ಮೆನ್ಸ್ ನೀಡೋದಕ್ಕೆ ಒಂದು ಸ್ಕೋಪ್ ಕೊಟ್ಟು ಒಂದು ಬೇರೆ ಕಾಸ್ಟಿಂಗ್ ಮಾಡಿದ್ದಾರೆ ದಟ್ ವಾಸ್ ವೆರಿ ಇಂಟ್ರೆಸ್ಟಿಂಗ್ ನನಗೆ ಅನಿಸಿದ್ದು ಆ್ಯಂಡ್ ಜಾಸ್ತಿ ಸೀನ್ಸ್ ನನಗೆ ಗಿರೀಶ್ ಅವ್ರ ಜೊತೆ ಇದ್ದಿದ್ದು ಆ್ಯಂಡ್ ನಮ್ಮ ಐ ಕಂಪ್ಲೀಟ್ಲಿ ಎಂಜಾಯ್ಡ್ ತುಂಬ ಆರ್ಗ್ಯಾನಿಕ್ ಆಗಿ ಇಂಪ್ರೋಮ್ಟ್ ಆಗಿ ಡೈಲಾಗ್ಗಳು ಅಥವಾ ಏನಾರು ತೊಗೊಂಡು ಹ್ಯೂಮರ್ಗಳನ್ನ ಹುಟ್ಟಾಕ್ತಾರೆ ಸೊ ಅದು ಬಹಳ ಮಜಾ ಇತ್ತು ನನಗೆ ಬಹಳ ಧನ್ಯವಾದಗಳು ವಂಶಿ ಅವರು ಆಲ್ರೆಡಿ ಎಲ್ಲ ಗೊತ್ತಿದ್ದಾರೆ ನಿಮಗೆ ಅವರು ಝೀನಲ್ಲಿ ಒನ್ ಆಫ್ ದ ಪಾಪ್ಯುಲರ್ ಫೇಸಸ್ ಸೊ ಹಾಗಾಗಿ ನಮ್ಮ ಅವರ ಸೀನ್ಗಳಲ್ಲಿ ಡೈಲಾಗ್ಸ್ ಇಲ್ಲ ಬಟ್ ವೆರಿ ಪವರ್ಫುಲ್ ಸೀನ್ಸ್ ಆ್ಯಂಡ್ ಐ ಥಿಂಕ್ ಅವರ ಒಂದು ಆನೆಸ್ಟಿ ಸ್ಕ್ರೀನ್ ಮೇಲೆ ನೋಡಿದಾಗ ನನಗೆ ತುಂಬ ಖುಷಿಯಾಯಿತು ಒಂದೆರಡು ಮೂಮೆಂಟ್ಗಳಲ್ಲಿ ತುಂಬ ಚೆನ್ನಾಗಿ ನಟಿಸಿದ್ದಾರೆ ವೆರಿ ಹ್ಯಾಪಿ ಫಾರ್ ದ್ಯಾಟ್ ಆ್ಯಂಡ್ ಎಲ್ಲ ನಮ್ಮ ಕೋ ಆ್ಯಕ್ಟರ್ಸ್ ಎಲ್ರಿಗೂ ಕೂಡ ಧನ್ಯವಾದಗಳು ಬಂದಿರೋದಕ್ಕೆ ತರುಣ್ ಸರ್ ಜಾಗ ಕೊಟ್ಟಿರೋದಕ್ಕೆ ಬಹಳ ಧನ್ಯವಾದಗಳು ಯಾ ಥ್ಯಾಂಕ್ ಯು ತಂಡದಲ್ಲಿರೋ ಎಲ್ರಿಗೂ ಕೂಡ ಆ್ಯಕ್ಚುಲಿ ನಮ್ಮ ಎಂಟೈರ್ ಮೇಕಪ್ ಡಿಪಾರ್ಟ್ಮೆಂಟ್ ಅವರು ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಅವರು ಎಲ್ರು ಬಂದಿದ್ದಾರೆ ಸೊ ನೋಡೋದಕ್ಕೆ ಬಹಳ ಸಂತೋಷ ಎಲ್ರಿಗೂ ಧನ್ಯವಾದಗಳು ಸಾಕಷ್ಟು ಜನ ನಮಗೆ ಲೊಕೇಶನ್ ಕೂಡ ತುಂಬಾ ಸಹಾಯವನ್ನು ಮಾಡಿದ್ದಾರೆ ಅವ್ರಿಗೂ ಅವರು ಕೂಡ ಬಹಳ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಯೂಶಲಿ ನಮ್ಮ ಸುತ್ತಮುತ್ತ ನಡೀತಾ ಇರೋವಂಥ ಕಹಿ ಘಟನೆಗಳು ಏನೇನಿದಾವೆ ಕಳಪೆ ಕಾಮಗಾರಿಕೆ ಆಗಿರ್ಬೋದು ಅಥವಾ ಹೆಣ್ಣು ಮಕ್ಕಳ ಮೇಲೆ ಆಗುವಂಥ ಅತ್ಯಾಚಾರಗಳಾಗಿರ್ಬೋದು ಕರಪ್ಷನ್ ಆಗಿರ್ಬೋದು ಇವನ್ ಇವನ್ನೆಲ್ಲ ನಾವು ದಿನನಿತ್ಯ ನೋಡ್ತಾನೆ ಇರ್ತೀವಿ ಇದನ್ನೆಲ್ಲ ನಾವು ಪ್ರಜೆಗಳಾಗಿ ಫೇಸ್ ಮಾಡಬೇಕು ಅಂತ ಹೇಳಿದಾಗ ಹೇಗೆ ಏನು ಲೀಡರ್ಶಿಪ್ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೀತಾನೆ ಇರುತ್ತೆ ಆದರೆ ಗರುಡ ಪುರಾಣದಲ್ಲಿ ಈ ತರ ಘಟನೆಗಳನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಯಾವ ಹಾದಿಯಲ್ಲಿ ನಾವು ನಡಿಬೇಕು ಅನ್ನೋದಕ್ಕೆ ಒಂದಷ್ಟು ಸೂಚನೆಗಳು ಇದಾವೆ ಸೊ ಈ ವಿಷಯನ ಆಗಿ ಇಟ್ಕೊಂಡು ಈ ಒಂದು ಕಥೆನ ಮಾಡಿರೋದು ನಮ್ಮ ನಿರ್ದೇಶಕರು ರುದ್ರ ನನ್ನ ಪಾತ್ರದ ಹೆಸರು ರುದ್ರ ಅನ್ನೋ ಒಂದು ಹೆಸರಲ್ಲಿರುವಂತಹ ಫೋರ್ಸ್ ಏನಿದೆ ಆ ಫೋರ್ಸ್ ಕ್ಯಾರೆಕ್ಟರ್ ಕೂಡ ಇದೆ ಸೊ ಹಂಗಾಗಿ ಇಟ್ ವಾಸ್ ಸೂಪರ್ ಫನ್ ಪ್ಲೇಯಿಂಗ್ ದಿಸ್ ರೋಲ್ ಆದಷ್ಟು ಬೇಗ ಚಿತ್ರಮಂದಿರಗಳಿಗೆ ಬರ್ತೀವಿ ಸದ್ಯಕ್ಕೆ ಮುಂದಿನ ಹಾಡನ್ನು ಕೂಡ ಬಿಡುಗಡೆ ಮಾಡ್ತೀವಿ ಐ ಥಿಂಕ್ ಶೀಘ್ರದಲ್ಲೇ ಆ ಒಂದು ಸಾಂಗ್ ಕೂಡ ಲಾಂಚ್ ಆಗುತ್ತೆ ಆ್ಯಂಡ್ ಬಂದಿರ್ತಕ್ಕಂಥ ಎಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಶಿವಣ್ಣ ಅವರು ನಮ್ಮ ಮೂವಿ ಟೀಸರ್ನ ರಿಲೀಸ್ ಮಾಡಿರೋದು ನನಗೆ ತುಂಬ ಆಯಿತು ಟೀಸರ್ನ ನಾನು ಕೂಡ ಇವತ್ತೇ ನೋಡಿದ್ದು ತುಂಬ ಚೆನ್ನಾಗಿ ಬಂದಿದೆ ನಂದೀಶರು ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ ಇಂಥ ಒಳ್ಳೆ ಡೈರೆಕ್ಟರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ತುಂಬಾ ಮುಖ್ಯ ಇನ್ನೂ ಜಾಸ್ತಿ ಮೂವೀಸ್ ಮಾಡಿ ಜಾಸ್ತಿ ಹಿಟ್ ಕೊಡಿ ನಮ್ಮನ್ನು ನೆಕ್ಸ್ಟ್ ಮೂವಿಗೆ ಹಾಕೊಳ್ಳಿ ಅಂತ ಹೇಳ್ತಾ ಈ ಈ ಮೂವಿನಲ್ಲಿ ನನಗೆ ಒಂದು ಪಾತ್ರ ಕೊಟ್ಟಿರೋದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಈ ಸಿನ್ಮಾ ಒಂದು ಸ್ಪೆಷಲ್ ಪ್ರಾಜೆಕ್ಟ್ ಅಂತಲೇ ಹೇಳ್ಬೋದು ಇದು ನನ್ನ ಎರಡನೇ ಸಿನ್ಮಾ ರುದ್ರಗರಡ ಪುರಾಣ ಹಾಗೆ ನಮ್ಮ ಪ್ರೊಡ್ಯೂಸರ್ ಇದವ್ರ ಮೊದಲನೇ ಸಿನಿಮಾ ತುಂಬ ಚೆನ್ನಾಗಿ ಎಲ್ಲ ಆರ್ಟಿಸ್ಟ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಒಂದು ಒಳ್ಳೆ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿ ನಮ್ಮನ್ನೆಲ್ಲರನ್ನೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಹಾಗೆ ಅಶ್ವಿನಿ ಮೇಡಮ್ ಕೂಡ ದೆನ್ ಎಲ್ಲ ಆರ್ಟಿಸ್ಟು ಅವ್ರ ಜೊತೆ ತುಂಬ ಜನ ಜೊತೆ ವರ್ಕ್ ಮಾಡಲಿಕ್ಕೆ ಆಗಲಿಲ್ಲ ಬಟ್ ಸರ್ ಜೊತೆ ಒಂದು ಸ್ವಲ್ಪ ಒಂದೆರಡು ಸೀನ್ ಶೇರ್ ಮಾಡಿದೆ ಅನಿಸುತ್ತೆ ತುಂಬ ಖುಷಿ ಇದೆ ನಿಮ್ಮೆಲ್ಲರ ಜೊತೆ ನಾನು ಸಿನಿಮಾದಲ್ಲಿ ಕಾಣಿಸ್ಕೊಳ್ತೀನಿ ಅಂತ ಹಾಗೆ ಡಿ ಒ ಪಿ ಸರ್ ನಮ್ಮನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಈಗಾಗಲೇ ನಾವು ಟೀಸರಲ್ಲಿ ನೋಡಿದ ಹಾಗೆ ಒಳ್ಳೊಳ್ಳೆ ಫ್ರೇಮ್ಸಲ್ಲಿ ಎಲ್ಲರೂ ಸೂಪರಾಗಿ ಕಾಣಿಸ್ತಾ ಇದ್ದಾರೆ ಆ್ಯಂಡ್ ರಿಷಿ ಸರ್ ಸ್ಟಾರ್ಟಿಂಗ್ ಬಂದಾಗ ಒಂಚೂರು ಭಯ ಇತ್ತು ಸರ್ ಜೊತೆ ಹೇಗೆ ಏನು ನಾನು ಏನಾದ್ರು ಜಾಸ್ತಿ ಟೇಕ್ಸ್ ತಗೋಬಿಟ್ರೆ ಏನಾರು ಇದಾಗುತ್ತಾ ಅಂತ ಬಟ್ ಹೀ ಇಸ್ ವೆರಿ ಡೌನ್ ಟು ಅತ್ ಪರ್ಸನ್ ಯಾವಾಗಲೂ ಅಷ್ಟೇ ಸಿನಿಮಾ ಮುಗಿದ ಮೇಲೂ ಅಷ್ಟೇ ಏನೇ ಇದ್ದರೂ ಸರಿಗೆ ಸಿನ್ಮಾ ವಿಚಾರದಲ್ಲಿ ಡೌಟ್ ಇದ್ದರೂ ಒಳ್ಳೆ ಗೈಡೆನ್ಸ್ ಕೊಡ್ತಾರೆ ಆ್ಯಂಡ್ ಹಿ ಆಲ್ವೇಸ್ ಟು ಡಪ್ ಫರ್ ಮೀ ಆ್ಯಂಡ್ ಐ ವಿಶ್ಯೂ ಆಲ್ ದ ಬೆಸ್ಟ್ ಸರ್ ಈಗಾಗಲೇ ತೆಲುಗಿನಲ್ಲೇ ಎಂಟ್ರಿ ಕೊಟ್ಟಿದ್ದಾರೆ ಸರ್ ಒಳ್ಳೆ ನಾಯ್ಸ್ ಮಾಡ್ತಾ ಇದ್ದಾರೆ ವಿಶ್ಯೂ ಆಲ್ ದ ಬೆಸ್ಟ್ ಸರ್ ಆ್ಯಂಡ್ ನಂದಿ ಸರ್ ವೈಫು ನಮ್ಮ ನನಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡ್ಯಾರೆ ತುಂಬ ಚೆನ್ನಾಗಿ ಮಾಡ್ಯಾರೆ ಥ್ಯಾಂಕ್ ಯು ಮ್ಯಾಮ್ ಆ್ಯಂಡ್ ನಿಮ್ಮೆಲ್ಲರೂ ಪ್ರೀತಿ ಹಾಗೆ ಆಶೀರ್ವಾದ ನನ್ನ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಮೊದಲಿಗೆ ಈ ಸಿನಿಮಾನ ಪುನೀತ್ ರಾಜ್ಕುಮಾರ್ ಅವರಿಗೆ ಅರ್ಪಣೆ ಮಾಡ್ತೀವಿ ಯಾಕಂದರೆ ಅವ್ರ ಜೊತೆ ವರ್ಕ್ ಮಾಡಿದ್ವಿ ಅವರಿಲ್ಲ ಇವಾಗ ಶಿವಣ್ಣ ಅವರು ಇದನ್ನು ರಿಲೀಸ್ ಮಾಡಿಕೊಟ್ಟಿದ್ದಾರೆ ಟೀಸರ್ನ ಆಮೇಲೆ ಮೇಯ್ನ್ ಗೆಸ್ಟಾಗಿ ಜೇಕಬ್ ಸರ್ನ ಕರೆದ್ವಿ ಬಂದರು ತುಂಬ ಥ್ಯಾಂಕ್ಸ್ ಆಮೇಲೆ ನಮ್ಮ ಮೇಯ್ನು ನಮ್ಮ ಸೀನಿಯರ್ ಆರ್ಟಿಸ್ಟು ಮನೋಜ ಅಳ್ವಾ ಸರ್ ಅವ್ರ ಜೊತೆ ವೆಬ್ ಸೀರೀಸ್ ಮಾಡುವಾಗಲೇ ಸರ್ ಕೇಳಿದೆ ಸರ್ ಕನ್ನಡದಲ್ಲಿ ಮಾಡಿ ಯಾಕೆ ಮಾಡ್ತಾ ಇಲ್ಲ ನೀವು ಬನ್ನಿ ಬರೀ ತೆಲುಗಲ್ಲೇ ಮಾಡ್ತಾಯಿದ್ರಿ ಹೆಂಗೆ ಅಂತ ಕರಿ ಕರೀನಿ ಬರ್ತೀನಿ ಅದಕ್ಕೇನಂತೆ ಅಂತ ಹೇಳಿದ್ರು ಕರೆದ ತಕ್ಷಣ ಬಂದರು ಮಾಡಿದ್ರು ತುಂಬ ಖುಷಿಯಾಯಿತು ಮತ್ತು ಪ್ರೊಡ್ಯೂಸರ್ ಸರ್ ನಮಗೆ ಎಲ್ಲ ಎಲ್ಲ ಥರದ್ದಲ್ಲೂ ಸಪೋರ್ಟಿಂಗಾಗಿ ನಿಂತ್ಕೊಂಡಿದ್ದಾರೆ ತುಂಬ ಖುಷಿಯಾಯಿತು ಅವ್ರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಮತ್ತು ರಿಷಿ ಸರು ಅವರು ಅಷ್ಟೇ ಅವರು ತುಂಬಾ ಅಂದರೆ ಲೈಕ್ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀತಾರೆ ಯಾಕಂದರೆ ತುಂಬ ಒಳ್ಳೆ ಆರ್ಟಿಸ್ಟ್ ಅವರು ಯಾಕಂದರೆ ನಾವು ಸರ್ ಸಾಕು ಸರ್ ಟೈಮ್ ಆಯಿತು ಅಂದರೆ ಇಲ್ಲ ಇಲ್ಲ ಇನ್ನೊಂದು ಮಾಡಿಬಿಡ್ತೀನಿ ಇನ್ನೊಂದು ಟೈಕ್ ತಗೋತೀನಿ ಎಲ್ಲ ಸಾಕು ಅಂದರೆ ಇರ್ತಾರೆ ಹೊಟ್ಟು ಬಿಡೋಣ ಅಂತ ಬಟ್ ಅವರು ಅದರಲ್ಲಿ ತುಂಬ ಪ್ರಾಮಿಸಂಗಾಗಿ ತುಂಬ ಸಪೋರ್ಟಿಂಗ್ ಆಗಿ ಪ್ರತಿಯೊಂದು ವಿಚಾರದಲ್ಲೂ ತುಂಬ ಸಪೋರ್ಟಿಂಗ್ ಆಗಿ ನಿಂತ್ಕೊಂಡು ಮಾಡಿದ್ದಾರೆ ಎಲ್ಲ ಮತ್ತು ನಮ್ಮ ಶಿವಣ್ಣ ಗಿರೀಶ್ ಅವರು ನಮ್ಮ ಶ್ರೀಧರ್ ಸರ್ ಶ್ರೀಧರ್ ಸರ್ ಜೊತೆ ಕೆಲಸ ಮಾಡಿದ್ದು ನಾನು ಅವರಷ್ಟೆಂಟ್ ಥರ ಮಾಡ್ದಂಗಿತ್ತು ತುಂಬಾ ಕಲಿತೆ ಅವ್ರ ಜೊತೆ ಮಾಡುವಾಗ ತುಂಬಾ ಹೇಳ್ಕೊಟ್ರು ಮತ್ತು ಪ್ರಿಯಾಂಕ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರಿಗೂ ಮತ್ತು ಕೋ ಆರ್ಟಿಸ್ಟ್ಗಳು ನಮ್ಮ ಕಾಂತಣ್ಣ ಬಂದಿದ್ದಾರೆ ಮೇಕಪ್ಪು ಅವರು ಬಂದಿದ್ದಾರೆ ನಮ್ಮ ನಡುವಳ್ಳಿಯವರು ಎಲ್ಲರೂ ಇದ್ದಾರೆ ಎಲ್ಲರಿಗೂ ಥ್ಯಾಂಕ್ಸ್ ಯಾಕಂದರೆ ತುಂಬ ಜನ ಇದ್ದಾರೆ ಎಲ್ಲರಿಗೂ ಲೇಟ್ ಆಗುತ್ತೆ ಎಲ್ಲರ ಹೆಸರಿಂದ ಹೇಳ್ತಾ ಇದ್ದಾರೆ ಥ್ಯಾಂಕ್ ಯು ಸಿನಿಮಾ ರುದ್ರಗರುಡ ಪುರಾಣ ಚಿತ್ರ ಆ ಚಿತ್ರದ ಬಗ್ಗೆ ಹೇಳ್ಬೇಕಂದ್ರೆ ಎರಡು ಕತೆ ಹೇಳ್ಬೇಕು ಓಕೆ ಅಂದರೆ ಕತೆ ಹೇಳ್ತೀನಿ ಲೇಟ್ ಆಯ್ತಾ ಒಂದೇ ಸಾಗ ಇಲ್ಲ ಚಿಕ್ಕದಾಗಿ ಎರಡೂ ಹೇಳ್ತೀನಿ ಒಂದು ಈ ಚಿತ್ರಕ್ಕೆ ಇನ್ಸ್ಪಿರೇಷನ್ ಅಂದರೆ ಒಂದು ನೈನ್ ಒನ್ ಫೋರ್ ಅಂತ ಒಂದು ಫ್ಲೈಟು ನ್ಯೂಯಾರ್ಕಿಂದ ಮ್ಯೂನ ಸಿಟಿಗೆ ಹೊರಡುತ್ತೆ ನೈನ್ಟೀನ್ ಫಿಫ್ಟಿ ಫೈಯಲ್ಲಿ ಹೋಗಿ ಮಿಸ್ ಆಗುತ್ತೆ ಎಲ್ಲೋಯ್ತು ಅಂತ ಗೊತ್ತಾಗಲ್ಲ ಅದು ಆಗಿ ಮೂವತ್ತು ವರ್ಷ ಆದಮೇಲೆ ನೈನ್ಟೀನ್ ಏಟಿ ಫೈಯಲ್ಲಿ ವಾಪಸ್ ಬರುತ್ತೆ ಬಂದು ವಾಪಸ್ ಲ್ಯಾಂಡ್ ಆದಾಗ ಅವ್ರು ಕೇಳ್ತಾರೆ ಕಂಟ್ರೋಲ್ ರೂಮ್ಗೆ ಇದೆಯಾ ಎಲ್ಲಿದ್ದೀವಿ ಅಂತ ಹೇಳಿದಾಗ ಇದು ಯಾವ ಇಯರ್ ಅಂತ ನೈನ್ಟೀನ್ ಏಯ್ಟಿ ಫೈವ್ ಅಂತ ಹೇಳ್ತಾರೆ ಅದು ವಾಪಸ್ಸು ಹೋಗುತ್ತೆ ಅಂತ ಒಂದು ಕತೆ ಮಿಸ್ಟ್ರಿ ನಮಗೆ ಇತಿಹಾಸ ಅಂದರೆ ತುಂಬ ಇಷ್ಟ ಸೊ ಅದ್ರ ಮೇಲಿದು ಎರಡನೇ ಕತೆ ಏನು ಅಂತ ಹೇಳಿದ್ರೆ ಒಬ್ಬ ರಾಜ ಇಡೀ ಪ್ರಪಂಚನೇ ಗೆದ್ ಗೆಲ್ಲಬೇಕು ಅಂತ ಅವನು ಯುದ್ಧ ಮಾಡೋಕ್ಕೆ ಪಕ್ಕದ ಪಕ್ಕದ್ದೇಶದ ಮೇಲೆ ಯುದ್ಧ ಮಾಡಿ ಲಕ್ಷಾಂತರಗಳನ್ನು ಸಾಯಿಸಿ ಅವನು ಗೆಲ್ತಾನೆ ಗೆದ್ದ ರಾತ್ರಿ ಅವನು ಪೌರುಷನ ನೋಡಬೇಕಂತ ರಣರಂಗಕ್ಕೆ ಹೋಗ್ತಾನೆ ಅಲ್ಲಿ ಒಬ್ಬ ಮನುಷ್ಯ ಸತೋಗಿರೋ ಸೈನಿಕನ ಮಾಂಸ ಇರ್ತಾನೆ ಆಗ ರಾಜ ನೋಡಿ ಎದುರು ಹೇಳ್ತಾನೆ ರಾಜ ಕ್ಷಮಿಸ್ಬಿಡು ನಾನು ನಿನ್ನ ಆಹಾರನ ತಿಂಡೆ ಅಂತ ಅವಾಗ ರಾಜ ಹೇಳ್ತಾನೆ ಏ ಮೂರ್ಖ ನಾನು ನಿನ್ನ ಮನುಷ್ಯನ ತಿನ್ನಕ್ಕೆ ನರರಾಕ್ಷಸ ಅಲ್ಲ ನಾನು ರಾಜ ಅಂತ ಹೇಳ್ತಾನೆ ಅವಾಗ ಅವ್ನು ಕೇಳ್ತಾನೆ ಹಂಗಾಗಿ ಇಷ್ಟೋ ಜನ ಯಾಕೆ ಸಾಯಿಸಿದ್ಯಾ ಅಂತ ಈ ಈ ಕಥೆನ ನನ್ನ ಸಿನಿಮಾದಲ್ಲಿ ಸಿನಿಮಾ ಹೀರೋ ಈರೋ ತಂದೆ ಹೇಳ್ತಿರ್ತಾರೆ ಚಿಕ್ಕದರಿಂದ ಅವನಿಗೆ ಹೇಳ್ಕೊಂಬಂದಿರ್ತಾರೆ ಎರಡೂ ಕತೆ ಮೇಲೆ ಸಿನಿಮಾ ಆಗಿದೆ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಎರಡು ಹೇಳಿದ್ನಲ್ಲ ಹಾಂ ಎರಡು ಸೇರಿಸಿ ಹೇಳಿದೆ ಟೈಮ್ ಹೋಗ್ಬಿಡುತ್ತೆ ಅಂತ ಧನ್ಯವಾದ ನಮ್ಮ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ರಿಯಲಿ ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾಗಳಿಗೆ ಧನ್ಯವಾದ ಥ್ಯಾಂಕ್ ಯು ಡಿ ನಮ್ಮ ಸಂದೀಪ್ ಸರ್ ಡಿ ಒ ಪಿ ಅದೇ ಹೇಳಿದ ಎಲ್ಲ ಎಲ್ಲರದ್ದು ನಮಗೆ ಸಪೋರ್ಟಿಂಗು ತುಂಬ ಚೆನ್ನಾಗಿದೆ ಅವರು ತುಂಬ ಇದಾಗಿ ವರ್ಕ್ ಮಾಡೋದು ನಮಗೆ ಖುಷಿ ಇದೆ ಎಲ್ಲರಿಗೂ ಥ್ಯಾಂಕ್ಸ್ ಧನ್ಯವಾದ ಈ ಕಾರ್ಯಕ್ರಮಕ್ಕೆ ನಾವು ಲಾಂಚ್ ಮಾಡಬೇಕು ಅಂತ ಶಿವರಾಜ್ ಕುಮಾರ್ ಸರ್ನ ಕೇಳಿಕೊಂಡಾಗ ಅವರು ಅಂಥ ಬಿಝಿ ಶೆಡ್ಯೂಲಲ್ಲೂ ಕೂಡ ಇಲ್ಲ ನಾನು ಬ್ಯುಸಿ ಇದ್ರೂ ನಾನು ಅಲ್ಲಿ ಬರೋದಕ್ಕಾಗಲ್ಲ ದಯಮಾಡಿ ಬೇಜಾರು ಮಾಡ್ಕೋಡಿ ಇಲ್ಲೇ ಲಾಂಚ್ ಮಾಡ್ಕೊಡ್ತೀನಿ ಅಂತ ಡಿಜಿಟಲ್ ಲಾಂಚ್ ಮಾಡಿಕೊಟ್ಟಿದ್ದಾರೆ ಅವ್ರಿಗೆ ನಾನು ಯಾವಾಗಲೂ ಅಭಾರಿಯಾಗಿರ್ತೀನಿ ನಮ್ಮ ಸಂಸ್ ಪರವಾಗಿ ವೈಯಕ್ತಿಕವಾಗಿ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಈ ಸಿನಿಮಾ ಸ್ಟಾರ್ಟಿಂಗ್ ನಾನು ಮಾಡಬೇಕು ಅಂದಾಗ ನಮ್ಮ ನಂದೀಶ್ ಅವರು ಡೈರೆಕ್ಟ್ರು ನಮ್ಮ ಸಿನಿಮಾ ಡೈರೆಕ್ಷನ್ ಮಾಡೋದ್ಕಿಂತ ಮುಂಚೆಯಿಂದಲೂ ಪರಿಚಯ ಅವರು ಈಗ ಏನೋ ಒಂದು ಪ್ರಾಜೆಕ್ಟ್ ಇದೆ ಮಾಡೋಣ ಅಂತ ಕೇಳ್ಕೊಂಡಾಗ ನಾವು ಎಲ್ಲ ಕೂತಿ ಚರ್ಚೆ ಮಾಡಿ ಸಿನಿಮಾ ಕತೆ ಎಲ್ಲ ಚರ್ಚಿಸಿ ರಿಷಿ ಸರ್ ಭೇಟಿ ಮಾಡಿ ಒಪ್ಕೊಂಡ ಮೇಲೆ ಎಲ್ಲರೂ ಇದೊಂದು ಒಳ್ಳೆ ಸಿನಿಮಾ ಆಗುತ್ತೆ ದೊಡ್ಡ ಸಿನಿಮಾ ಆಗುತ್ತೆ ಅಂತ ಅಂದ್ಕೊಂಡು ನಾವು ಕಮರ್ಷಿಯಲ್ ಆಗಿ ಮಾಡೋಣ ಅಂತ ಹೇಳಿ ನಿರ್ಧಾರ ಮಾಡಿ ಈ ಸಿನಿಮಾನ ಕನ್ನಡ ತೆಲುಗು ತೆಲುಗುಲು ಇವಾಗ ನಾಡಿದ್ದು ಟೀಸರ್ ಲಾಂಚ್ ಮಾಡ್ತಾಯಿದ್ದೀವಿ ಅಟ್ ಎ ಟೈಮ್ ಕನ್ನಡ ತೆಲುಗುಲಿ ರಿಲೀಸ್ ಮಾಡ್ತಾಯಿದ್ದೀವಿ ಈ ಸಿನಿಮಾನ ಹಾಗೆ ಜೇಕಬ್ ಸರ್ ಈ ನಾವು ಈ ಟೀಸರ್ ಲಾಂಚ್ ಈವೆಂಟ್ಗೆ ಬಂದು ನೀವು ಚೀಫ್ ಗೆಸ್ಟಾಗಿ ಬಂದು ಟೀಸರ್ ಲಾಂಚ್ ಕ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂಡಾಗ ಪಾಪ ಅವರು ಎಲ್ಲ ಕೆಲಸನೂ ಬಿಟ್ಟು ಬಂದು ನಮ್ಮ ಟೀಸ ಇದಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಟೆಕ್ನಿಷಿಯನ್ಸ್ಗೆ ಕಲಾವಿದರಿಗೆ ಹಾಗೆ ಎಸ್ಪೆಷಲಿ ವಿನೋದ್ ಸರ್ ಕೆ ಪಿ ಸರ್ ಮ್ಯೂಸಿಕ್ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ರ ಥ್ಯಾಂಕ್ ಯು ಸರ್ ಆ್ಯಂಡ್ ಡಿ ಒ ಪಿ ಸರ್ ಯಾರು ಯಾರೇ ಹೆಸರು ಬಿಟ್ಟಿದ್ರು ದಯಮಾಡಿ ಕ್ಷಮಿಸಿ ಆಮೇಲೆ ನಾನು ಹೆಚ್ಚಿಗೆ ಮಾತಾಡೋಕ್ಕೋಗಲ್ಲ ಯಾಕೆಂದರೆ ಎಲ್ಲರೂ ಮಾತಾಡಿದ್ದಾರೆ ಆಲ್ರೆಡಿ ಹಾಂ ಸಮಯ ಎಲ್ಲರಿಗೂ ಲೇಟ್ ಇದೆ ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಆಶೀರ್ವಾದ ಸಹಕಾರ ಸದಾ ನಮ್ಮ ಮೇಲೆ ನಮ್ಮ ಅಶ್ವಿನಿ ಆರ್ಟ್ಸ್ ಪ್ರೊಡಕ್ಷನ್ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ಧನ್ಯವಾದಗಳು ಎಲ್ಲರಿಗೂ ಥ್ಯಾಂಕ್ ಯು